Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಿಮ್ಮ ರುಚಿ ಮಲೆನಾಡುವಿನಲ್ಲಿ ಒಂದು ಸಾಂಪ್ರದಾಯಿಕ ಸಿಹಿ ತಿಂಡಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ಒಂದು ಸಾಂಪ್ರದಾಯಿಕ ಸಿಹಿ ತಿಂಡಿ ಆಗಿರೋದ್ರಿಂದ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಒಂದು 50ರಿಂದ 100 ಜನಕ್ಕೆ ಈಸಿಯಾಗಿ ನಾವು ಮನೇಲೇ ಮಾಡ್ಕೋಬೋದು. ಅದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅನ್ನೋದನ್ನ ತೋರಿಸ್ತಿದ್ದೀನಿ. ಮೊದಲಿಗೆ ಚಿರೋಟಿ ರವೆ ಬೇಕಾಗುತ್ತೆ, ಸಕ್ಕರೆ, ಪಾಕ ಮಾಡಲಿಕ್ಕೆ ಸಕ್ಕರೆ ಬೇಕಾಗುತ್ತೆ, ಏಲಕ್ಕಿ ಪೌಡ್ರು ಪರಿಮಳಕ್ಕೋಸ್ಕರ, ಮತ್ತು ಕಲ್ಲರಿಗೋಸ್ಕರ ನಾನು ಅರಿಶಿನ ಪುಡಿ, ಮನೇಲೇ ಮಾಡಿರೋಂತಹ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಯಾವುದೇ ರೀತಿ ಅಂಗಡೀಲಿ ಸಿಗೋ ಫುಡ್ ಕಲರ್ನ ಯೂಸ್ ಮಾಡಿಲ್ಲ. ಮತ್ತು ಒಣ ಕೊಬ್ಬರಿ ಒಂದು ಬೇಕಾಗುತ್ತೆ. ನಾನು 50 ಬಾದಾಮಿ ಪುರಿಗೋಸ್ಕರ ನಾನು 4 ಪಾವಾಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಎಷ್ಟು ಅಳತೆ ಬೇಕು, ಎಷ್ಟು ಬಾದಾಮಿ ಪುರಿ ಬೇಕು ಅನ್ನೋದ್ರ ಮೇಲೆ ನೀವು ನಮ್ಮ ಚಿರೋಟಿ ರವೆನ ತೊಗೋಬೇಕಾಗತ್ತೆ. ನೋಡಿ, ಒಂದು 4 ಪಾವು, ನಾನು ಪಾವು ಲೆಕ್ಕದಲ್ಲಿ ತೊಗೊಂಡಿದ್ದೀನಿ. ಲೋಟ ಆಗಿರ್ಬೋದು, ಬಟ್ಲಾಗಿರ್ಬೋದು, ಯಾವ್ದಾದ್ರು ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ, ಜಾಸ್ತಿ ಬೇಕು ಅಂದರೆ ಮಾಡ್ಕೋಬೋದು. ನೋಡಿ, 4 ಪಾವಾಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಈ ಬಾದಾಮಿ ಪುರಿನ ಚಿರೋಟಿ ರವೆ ಅಲ್ಲದೆ ಮೈದಾದಲ್ಲೂ ಕೂಡ ಮಾಡ್ತಾರೆ. ನಾನು ನೆಕ್ಸ್ಟ್ ಟೈಮ್ ಮೈದಾದಲ್ಲೂ ಸಹ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 4 ಪಾವು ಚಿರೋಟಿ ರವೆಗೆ ರುಚಿಗೆ ತಕ್ಕಷ್ಟು ಉಪ್ಪು, 3 ದೊಡ್ಡ ಗಾತ್ರದ ಟೇಬಲ್ ಸ್ಪೂನಲ್ಲಿ ಮನೇಲೇ ಮಾಡಿರೋಂತಹ ಹಸುವಿನ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ಕೈ ಮೇಲೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಇದು ಚಿರೋಟಿ ರವೆ ಹಿಟ್ಟಿನ ಹದ ಬರೋವರೆಗೂ ನಾದ್ಕೋಬೇಕು. ಮಿನಿಮಮ್ 15 ನಿಮಿಷಗಳ ಕಾಲ ಚೆನ್ನಾಗಿ ನಾದಬೇಕಾಗತ್ತೆ. ಒಂದು ಕಲ್ಲಲ್ಲಿ, ಒರಳು ಕಲ್ಲಲ್ಲಿ ಕುಟ್ಟಿದ್ರೂ ಸಹ ತುಂಬ ಚೆನ್ನಾಗಾಗುತ್ತೆ ಇದು. ನಂತರ ಒಂದು ಹಸಿ ಬಟ್ಟೆನ ಹಾಕಿಟ್ಟು 1.5 ಗಂಟೆ ಕಾಲ ಇದು ನೆನೆ ಇಡಬೇಕು. ಚೆನ್ನಾಗಿ ನೆನಿಬೇಕು. ಇದು ಚಿರೋಟಿ ರವೆ ಒಂದು ತುಂಬ ಚೆನ್ನಾಗಿ ನೆನಿಬೇಕು. ಇದು ರವೆ ಆದ್ದರಿಂದ 1ರಿಂದ 2 ಗಂಟೆಗಳ ಕಾಲ ನೆನೆ ಇಟ್ಟರೂ ತೊಂದರೆ ಇಲ್ಲ. ಮಿನಿಮಮ್ 1ರಿಂದ 1.5 ಗಂಟೆಗಳ ಕಾಲ ನೆನಿಬೇಕು. ಈ ಥರ ಉಂಡೆಗಳು, ಈ ಥರ ಇಷ್ಟು ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡಿಕೊಂಡು ತ್ರಿಕೋನಾಕಾರವಾಗಿ ಲಟ್ಟಿಸ್ಬೇಕಾಗತ್ತೆ. ನೋಡಿ, ಈ ಥರ ಪೂರಿ ಥರ ಮಾಡಿಕೊಂಡು ಎರಡು ಭಾಗ ಮಾಡಿಕೊಂಡು ಮತ್ತೆ ಮಡಿಸಿ, ಮತ್ತೆ ಇನ್ನೊಂದು ಫೋಲ್ಡು ತ್ರಿಕೋನವಾಗಿ 3 ಪದರವಾಗಿ ಮಡಿಸಿ, ಈ ಥರ ಒಂದು ಮತ್ತೆ 2ರಿಂದ 3 ಸಲ ಲಟ್ಟಣಿಗೆಯಲ್ಲಿ ಲಟ್ಟಿಸಿ ಲಟ್ಟಿಸಿ ಹಾಳೆಗಳನ್ನು ಮಾಡಿ ಮಾಡಿ ಹಾಕೋಬೋದು. ಮೊದಲಿಗೆ ನಾವು ಎಷ್ಟು ದಪ್ಪ ಉಂಡೆಗಳು ಬೇಕು ಅನ್ನೋದು ಮೊದಲೇ ಉಂಡೆಗಳು ಮಾಡಿಕೊಂಡು ನಂತರ ಈ ಥರ ಪೂರಿ ಥರ ಲಟ್ಟಿಸಿ ಲಟ್ಟಿಸಿ ಈ ಥರ ಮಡಿಸಿ ಫೋಲ್ಡ್ ಮಾಡಿ ಒಂದು ತಟ್ಟೆಗಳಿಗೆ ಹಾಕ್ಕೊಳ್ತಾ ಬಂದರೆ ಬೇಗ ಕೆಲಸ ಆಗುತ್ತೆ.
ಫಸ್ಟೇ ನಾವು ಉಂಡೆಗಳನ್ನು ಮಾಡಿಕೊಂಡು ಈ ಥರ ಲಟ್ಟಿಸ್ಕೋಬೇಕಾಗತ್ತೆ. ಅಂದರೆ ಇದು ಒಬ್ಬರೇ ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ. 2ರಿಂದ 3 ಜನ ಇತ್ತು ಅಂತಂದರೆ ಒಂದು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬಿಡ್ಬೋದು. 50 ಬಾದಾಮಿ ಪುರಿ ಈಸಿಯಾಗಿ ಮಾಡ್ಕೋಬೋದು. ಒಬ್ಬರೇ ಆದರೆ ಈ ಕಡೆ ಲಟ್ಟಿಸ್ಲೂಬೇಕು, ಪಾಕಕ್ಕೆ ಅದ್ಬೇಕು, ಕೊಬ್ಬರಿ ಪುಡಿ ಉದುರಿಸ್ಬೇಕು, ಎಣ್ಣೆಲಿ ಕರಿಬೇಕಾಗತ್ತೆ. ಸ್ವಲ್ಪ ಸಮಯ ಹಿಡಿಯುತ್ತೆ ಒಬ್ಬರೇ ಆದರೆ. ಯಾರಾದರೂ ಜನ ಇದ್ದರೆ 2ರಿಂದ 3 ಜನ ಈಸಿಯಾಗಿ ಕೆಲಸ ಮಾಡ್ಕೋಬೋದು. ಈ ಥರ ಸ್ವೀಟೆಲ್ಲ ಮಾಡಬೇಕಾದ್ರೆ 2ರಿಂದ 3 ಜನ ಇತ್ತು ಅಂದರೆ ಬೇಗ ಆಗುತ್ತೆ. ಮತ್ತು ನಮಗೆ ಬೋರು ಅನಿಸಲ್ಲ. ಒಬ್ಬರೇ ಒಂದು ತಿಂಡಿ ಬೇಯಿಸೋದು, ಅಡುಗೆ ಮಾಡೋದ್ರಿಂದ ಸ್ವಲ್ಪ ಬೋರ್ ಅನಿಸುತ್ತೆ. ಜನ ಜೊತೆ ಮಾತಾಡಿಕೊಂಡು ಮಾಡೋದ್ರಿಂದ ಕೆಲಸ ನಾವು ಮಾಡಿದ್ದನ್ನೇ ಗೊತ್ತಾಗೋದಿಲ್ಲ, ಬೇಗ ಮಾಡಿ ಮುಗಿಸ್ಬಿಡ್ಬೋದು. ಹಾಗಾಗಿ ಇಂಥ ಸ್ವೀಟೆಲ್ಲ ಮಾಡಬೇಕಾದ್ರೆ ಜನ ಇದ್ರೇ ಚೆಂದ, ಬೇಗ ಬೇಗ ಮಾಡಿ ಮುಗಿಸ್ಬಿಡ್ಬೋದು. ಒಬ್ಬರೇ ಆದರೆ ಬೋರ್ ಆಗಿಬಿಡುತ್ತೆ. ಈ ಕಡೆ ಲಟ್ಟಿಸ್ಕೊಳ್ಳಬೇಕು, ಈ ಕಡೆ ಪಾಕ ಮಾಡ್ಕೋಬೇಕು, ಅದೆಲ್ಲ ಥರ ಒಬ್ಬರೇ ಒಂದು ಐಡಿಯಾದಲ್ಲಿ ಮಾಡ್ಕೊಂಡು ಹೋಗಬೇಕು. ನೋಡಿ, ಈಗ ಪಾಕ ಹೇಗೆ ಮಾಡ್ಬೋದು ಅಂದರೆ 4 ಪಾವಾಗೋಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೆ. ಅದೇ ಪಾವಲ್ಲಿ 4 ಪಾವಾಗೋಷ್ಟು ಸಕ್ಕರೆನೂ ತೊಗೊಂಡಿದ್ದೀನಿ. ಸಕ್ಕರೆ ಈ ಥರ ಜಾಸ್ತಿ ಪಾಕ ಮಾಡ್ಕೊಳ್ಳಿ, ಉಳಿದ್ರೆ ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ಫ್ಲೇವರಿಗೋಸ್ಕರ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಟೀ ಸ್ಪೂನ್ ಆಗೋಷ್ಟು. ನಂತರ ಕಲ್ಲರಿಗೋಸ್ಕರ ಅರಶಿನ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕಡೆ ಪಾಕ ಆಗಲಿ, ಒಂದು ಎಳೆ ಪಾಕ ಬರೋವರೆಗೂ ಕುದಿಸ್ಕೊಳ್ಳೋಣ. ನಂತರ ಈ ಕಡೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಗೋಲ್ಡ್ ವಿನ್ನರ್ ಎಣ್ಣೆ ಬಳಸೋದು ನಾವು. ನೋಡಿ, ಗೋಲ್ಡ್ ವಿನ್ನರ್ ಎಣ್ಣೆನ ಒಂದು ಹಾಕ್ಕೊಂಡು ಬಾಣಲಿಗೆ 4ರಿಂದ 5 ಈ ಥರ ಪೂರಿಗಳನ್ನು ಬಿಟ್ಕೊಳ್ತಾ ಬರಬೇಕಾಗುತ್ತೆ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದಕ್ಕೊಂದು ಅಂಟ್ಬಿಟ್ಟು ಯಾವುದನ್ನು ಸಹ ಕ್ಲೀನಾಗಿ ಎಣ್ಣೆಲಿ ಫ್ರೈ ಆಗಲ್ಲ. ಹಾಗಾಗಿ 4ರಿಂದ 5 ಈ ಥರ ಹಾಕ್ಕೊಂಡು ಹಾಕ್ಕೊಂಡು ಒಂದೇ ಫ್ಲೇಮಲ್ಲಿ, ನಾವು ಸ್ಟಾರ್ಟಿಂಗ್ ಹೇಗೆ ಫ್ಲೇಮ್ ಇಟ್ಟಿದ್ದೀವಿ ಪೂರಿ ಮಾಡಿ ಮುಗಿಸೋವರೆಗೂ ಅದೇ ಫ್ಲೇಮ್ ಇರಬೇಕು. ಸ್ವಲ್ಪ ಹೆಚ್ಚು ಮಾಡಬಾರ್ದು, ಕಡಿಮೆನೂ ಮಾಡಬಾರ್ದು. ಒಂದೇ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಲೈಟ್ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಕರ್ಕೋಬೇಕಾಗುತ್ತೆ. ಕ್ರಿಸ್ಪಿಯಾಗಿರುತ್ತೆ ಚಿರೋಟಿ ರವೆಲಿ ಮಾಡೋದ್ರಿಂದ. ಒಂದು ವಾರದವರೆಗೂ ಇಟ್ಟರು ಮೆತ್ತಗಾಗಲ್ಲ. ಹಾಗಾಗಿ ಬರೀ ಚಿರೋಟಿ ರವೆಲೇ ನಾನು ಮಾಡ್ತಾಯಿರೋದು. ಮೈದಾದಲ್ಲಿ ಮಾಡಿದರೆ ಒಂದೆರಡು ದಿನಕ್ಕೆ ಅದು ತುಂಬಾ ಮೆತ್ತಗಾಗ್ಬಿಡುತ್ತೆ, ತಿನ್ನಲಿಕ್ಕೆ ಅಷ್ಟು ರುಚಿ ಅನಿಸಲ್ಲ. ನೋಡಿ, ಈ ಥರ ಎಣ್ಣೆಯಲ್ಲಿ ಕರಿದಾದ ನಂತರ ಒಂದು ಜಾಲರಿಲಿ ಹಾಕ್ಕೊಂಡು ಹಾಕ್ಕೊಂಡು ಎಣ್ಣೆ ಸೋರಲಿ. ಈ ಕಡೆನೇ ಪಾಕನೂ ಆಗ್ತಾಯಿದೆ ನೋಡಿ. ನಾನು ನಿಂಬೆಹಣ್ಣು ತೋರಿಸ್ತಿದ್ದೀನಲ್ಲ, ಯಾಕಂತಂದರೆ ಈ ಪಾಕ ಎಳೆ ಪಾಕ ಆದ ನಂತರ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಯಾಕಪ್ಪ ಹಿಂಡಬೇಕು ಅಂತಂದರೆ, ಪಾಕ ಸ್ಟವ್ ಆಫ್ ಮಾಡಿದ ನಂತರ ತಣ್ಣಗಾದ ಮೇಲೆ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ, ಬಿಸಿಲಿ ತೆಳು ಇರುತ್ತೆ. ಆಫ್ ಮಾಡಿದ ನಂತರ ತಣ್ಣಗಾದ ಮೇಲೆ ಸ್ವಲ್ಪ ಮಂದ ಬರುತ್ತೆ. ಈ ಮೊದಲೇ ನಾವು ನಿಂಬೆಹಣ್ಣು ಹಿಂಡೋದ್ರಿಂದ ಪಾಕ ನಾವು ಹೇಗಿರ್ತೀವಿ, ಆಫ್ ಮಾಡಿದ ಮುಂಚೆ ಹೇಗಿರುತ್ತೆ ಕೊನೆವರೆಗೂ ಈ ಪಾಕ ಪೂರಿಗೆ ಅದ್ದಿದ್ರೂ ಒಂದೇ ಹದವಾಗಿರುತ್ತೆ. ಅದಕ್ಕೋಸ್ಕರ ನಾವು ನಿಂಬೆಹಣ್ಣನ್ನು ಹಿಂಡ್ತೀವಿ. ಇಲ್ಲಾಂದರೆ ಪೂರಿ ಮೇಲೆ ಸಕ್ಕರೆ ಉದುರುದ್ರಾಗಿ ಡ್ರೈ ಆದಮೇಲೆ ಒಂಥರ ಉದುರುದ್ರಾಗುತ್ತಲ್ಲ, ಆ ಥರ ಏನೂ ಆಗಲ್ಲ.
ಲಿಕ್ವಿಡಾಗಿ ತೆಳುವಾಗಿ ಪಾಕ ಹೇಗಿರುತ್ತೆ ಹಾಗೆ ಇರುತ್ತೆ. ಇದು ಒಂದು ಇದರದ್ದು ಪಾಕ ಮಾಡೋ ಒಂದು ರೀತಿ. ನಂತರ ನೋಡಿ, ಎಲ್ಲದನ್ನು ಸಹ ಪೂರಿನೂ ಬಿಸಿ ಬಿಸಿನೇ ಇರಬೇಕು, ಪಾಕನೂ ಬಿಸಿ ಇರಬೇಕಾದ್ರೇ ಈ ಕಡೆ ಬೆಂದ ಕೂಡಲೇ, ಪೂರಿ ಬೆಂದ ಕೂಡಲೇ ಈ ಕಡೆ ಪಾಕಕ್ಕದ್ದಿ ಈ ಥರ ಒಂದು ಮೇಲ್ಗಡೆ ಕೊಬ್ಬರಿ ತುರಿ ಉದುರಿಸ್ಕೋಬೇಕಾಗತ್ತೆ. ತಣ್ಣಗಾದ್ಮೇಲೆ ಯಾವುದನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪಾಕನೂ ಬಿಸಿ ಇದ್ದಂತೆಯೇ ಈ ಕಡೆ ಪೂರಿನೂ ಸಹ ಎಣ್ಣೆಯಲ್ಲಿ ಕರಿದಾದ ನಂತರ ಇದು ಪಾಕಕ್ಕೆ ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಒಂದು ತೆಣ್ಸಟ್ಟು ಟೈಪಲ್ಲಿ ಇರುತ್ತಲ್ಲ, ಅದರಲ್ಲಿ ತಕ್ಕೊಂಡು ಒಂದು ಚಿಕ್ಕ ಪ್ಲೇಟಿಗೆ ಹಾಕ್ಕೊಂಡು ಅದರ ಮೇಲೆ ಕೊಬ್ಬರಿ ತುರಿ ಉದುರಿಸಿದ್ರೆ ಕೊಬ್ಬರಿ ತುರಿ ಕ್ಲೀನಾಗಿ ಆ ಪೂರಿ ಮೇಲೆ ಕಚ್ಕೊಳ್ಳುತ್ತೆ. ಇಲ್ಲ ಅಂದರೆ ಹಿಡಿಯೋದಿಲ್ಲ. ನಾವೆಲ್ಲ ತಣ್ಣಗೆ ಮಾಡ್ಕೊಂಡು ಮಾಡ್ತೀವಿ ಅಂದಾಗ ಕೊಬ್ಬರಿ ತುರಿ ಅದ್ರ ಮೇಲೆಲ್ಲ ಸ್ಟಿಫಾಗಿ ಕೂರೋದಿಲ್ಲ, ಉದುರುತ್ತೆ. ಹಾಗಾಗಿ ಎಲ್ಲ ಬಿಸಿ ಇರಬೇಕಾದ್ರೇ ಇದು ಒಂದು ಕ್ರಮವಾಗಿ ಮಾಡ್ಕೋಬೇಕಾಗತ್ತೆ. ಪಾಕ ಯಾವತ್ತೂ ತೆಳುನೂ ಇರಬಾರ್ದು, ಜಾಮೂನಿಗೆ ಮಾಡೋ ಥರ ತೆಳು ಇರಬಾರ್ದು, ಮತ್ತು ಮಂದನೂ ಇರಬಾರ್ದು. ಒಂದು ಮಧ್ಯಮ ಇದರಲ್ಲಿ ಪಾಕ ಇರಬೇಕಾಗತ್ತೆ. ಇದು ಈ ಥರ ಒಂದು ನೋಡಿಕೊಂಡು ಮಾಡ್ಕೋಬೇಕು. ಈಸಿಯಾಗಿ ಮಾಡ್ಕೋಬೋದು, ಒಂದು ಏನು ವ್ಯತ್ಯಾಸ ಆಗೋದಿಲ್ಲ. ಒಂದು ಸಲ ಮಾಡೋವರೆಗೂ ನಂತರ ಆಮೇಲೆ ಈಸಿ ಆಗುತ್ತೆ. ಹೇಗೆ ಮಾಡೋದು ಅನ್ನೋದು ನಿಮಗೆ ಐಡಿಯಾ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಒಂದು 50ರಿಂದ 100 ಜನಗಳಿಗೆ ಈ ಥರ ಒಂದು ಮನೇಲೇ ಸ್ವೀಟ್ ಮಾಡ್ಕೋಬೋದು. 2ರಿಂದ 3 ಜನ ಸೇರ್ಕೊಂಡು ಆರಾಮ್ಸೆ ಮಾಡ್ಕೋಬೋದು. ಬೇಕ್ರಿಂದ ತರೋದು, ಬೇರೆಯವ್ರಿಗೆ ಆರ್ಡ್ರ್ ಕೊಡೋದೆಲ್ಲ ತುಂಬಾ ಖರ್ಚು ಅನಿಸುತ್ತೆ. ನಾವು ಮನೇಲೇ ಈಸಿಯಾಗಿ ಮಾಡಿಕೊಂಡ್ರೆ ಒಂದು ಸಾಂಪ್ರದಾಯಿಕ ಸಿಹಿ ತಿಂಡಿ ಒಂದು ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ. ತುಂಬ ಹೆವಿ ಸ್ವೀಟು ತಿನ್ನಲ್ಲ ಅನ್ನೋ ಟೈಮಲ್ಲಿ ಈ ಥರ ಎಲ್ಲ ಮಾಡ್ಕೋಬೋದು. ಕೊಬ್ಬರಿನ ಮೇಲ್ಗಡೆ ಭಾಗ ಬ್ರೌನು ತೆಗೆದ್ರೆ ಈ ಥರ ನೋಡಿ ಚೆನ್ನಾಗಿ ಕಾಣುತ್ತೆ. ವೈಟಾಗಿ ಮೇಲ್ಗಡೆ ಥರ ಡೆಕೋರೇಷನಿಗೆಲ್ಲ ಮೇಲ್ಗಡೆ ಉದುರಿಸ್ತೀವಲ್ಲ, ಆವಾಗ ನೀಟಾಗಿ ಒಂದು ಪೂರಿ ಒಂದು ಇದರಲ್ಲಿ ಕಾಣುತ್ತೆಗೋಸ್ಕರ ಮೇಲ್ಗಡೆ ಬ್ರೌನನ್ನು ತೆಗೀರಿ ಅಂತ ಹೇಳಿದ್ದು. ಬ್ರೌನ್ ತೆಗಿಲಿಲ್ಲ ಅಂದ್ರೂ ಹಾಗೇ ಹಾಕೋಬೋದು. ಇದೇ ರೀತಿ ನಾವು ಚಂದ್ರಹಾರನೂ ಮಾಡೋದು. ನೆಕ್ಸ್ಟ್ ಟೈಮ್ ನಾನು ಚಂದ್ರಹಾರ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಚಂದ್ರಹಾರನೂ ಇದೇ ಥರ ಚಿರೋಟಿ ರವೆ ಸ್ವಲ್ಪ ಮೈದಾ ಸ್ವಲ್ಪ ಉಪಯೋಗಿಸ್ಬಿಟ್ಟು ಮಾಡ್ತೀವಿ, ಇಲ್ಲ ಬರೀ ಚಿರೋಟಿ ರವೆಲ್ಲೂ ಮಾಡ್ಬೋದು. ಇದನ್ನು ಸಹ ಬಾದಾಮಿ ಪುರಿನ ಚಿರೋಟಿ ರವೆ ಮೈದಾನ ಕೆಲವರು ಅರ್ಧರ್ಧ ಸಮ ಸಮ ಮಿಕ್ಸ್ ಮಾಡಿ ಮಾಡ್ತಾರೆ, ಕೆಲವರು ಮೈದಾದಲ್ಲೇ ಮಾಡ್ತಾರೆ. ನಾನು ಈಗ ಬರೀ ಚಿರೋಟಿ ರವೆಲೇ ಮಾಡಿದ್ದೀನಿ. ಇದು ಒಂದು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಒಂದು ವಾರದವರೆಗೂ ಇಟ್ಕೊ ತಿನ್ಬೋದು, ಮತ್ತು ಮೆತ್ತಗಾಗೋದಿಲ್ಲ. ಪಾಕಕ್ಕೆ ಅದ್ದಿರೋದ್ರಿಂದ ಇದು ಬೇಗ ಮೆತ್ತಗಾಗಲ್ಲ. ಚಿರೋಟಿ ರವೆಲಿ ಮಾಡಿರೋದ್ರಿಂದ. ಬರೀ ಮೈದಾದಲ್ಲೇ ಮಾಡಿದ್ರೆ ಬೇಗ ಮೆತ್ತಗಾಗುತ್ತೆ ಅಂತ ನಾನು ಮೈದಾ ಬಳಸಿಲ್ಲ. ಲಟ್ಟಿಸ್ಬೇಕಾದ್ರೆಲ್ಲನೂ ಮೈದಾ ಉಪಯೋಗಿಸಿದ್ದೀನಿ. ಪೂರಿ ಎಲ್ಲ ಲಟ್ಟಿಸ್ಬೇಕಾದ್ರೆ ಮೈದಾ ಹಿಟ್ಟನ್ನೇ ಬಳಸ್ಕೊಂಡಿರೋದು.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಅನ್ನೋದನ್ನ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಿದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ Ruchi Malenadu ಚಾನಲ್ನ ದಯಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಒಂದು ಎಲ್ಲ ಒಂದು ಮಾಡಿಕೊಂಡು ಈಗ ಅಗಲವಾದ ಈ ಥರ ಒಂದು ತಟ್ಟೆಗೆ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಬಿಡಿ ಬಿಡಿಯಾಗಿ ಹರಡ್ಕೊಬಿಟ್ಟು ಬರೋಣ. ಆವಾಗ ನೀಟಾಗಿ ಒಂದು ಡಬ್ಬಿ ಪಾಕ ಎಲ್ಲ ಇಟ್ಕೊಂಡಿರುತ್ತೆ. ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ, ಈ ಥರ ಫ್ರೀಯಾಗಿ ದೂರ ದೂರವಾಗಿ ಒಂದು ಆ್ಯಂಗಲಲ್ಲಿ ಒಂದು ಬಾಕ್ಸಿಗೆ ತುಂಬ್ತಾ ಇರೋಣ. ತುಂಬಿದ ನಂತರ ಇದು ಒಂದು ವಾರದವರೆಗೂ ಇಟ್ಕೊಂಡು ಬಳಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು, ನೀವು ಮಾಡ್ಕೊಳ್ಳಿ. Thank you for watching.